ಪ್ರಮುಖರಿಗೆ, ಮಠ ಮಂದಿರಗಳಿಗೆ ಒಳ್ಳೇದಾಗ್ಲಿ ಇಡೀ ರಾಜ್ಯದಲ್ಲಿ ಅನ್ನಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಬ್ರಿಗೇಡ್ ಹೊರಟಿದೆ. ಹಿಂದುಳಿದದ್ದು ದಲಿತರದ್ದು ವಿಚಾರ ಕೇಳ್ತಾ ಹೋಗ್ಬಿಟ್ರೆ ಆಶ್ಚರ್ಯ ಆಗುತ್ತೆ. ರೈತರ ಪರಿಸ್ಥಿತಿ ಕೇಳಿದ್ರೆ ನೋವಾಗುತ್ತೆ. ಹೆಣ್ಮಕ್ಳ ಪರಿಸ್ಥಿತಿ ದಿನ ಅತ್ಯಾಚಾರಗಳು ಹೊಡ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಪರಿಹಾರವನ್ನು ಕಂಡುಹಿಡಿಬೇಕು ಅನ್ನೋದಕ್ಕೋಸ್ಕರ ಬ್ರಿಗೇಡ್ ಆರಂಭ ಆಗ್ತಾ ಇದೆ. ರಾಜಕಾರಣಕ್ಕಲ್ಲ. ನಾನು ಬಿಜೆಪಿ ಸೇರೋದು ಇಷ್ಟು ದೊಡ್ಡ ಸಮಾವೇಶ ಮಾಡಿಸಿರ್ಬೇಕು ಅವಶ್ಯಕತೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಎಲ್ಲ ಸಾಧು ಸಂತರು, ಡಿ.ಕೆ. ಶಿವಕುಮಾರ್ ಮಠ ಮಂದಿರಗಳು ಉದ್ಧಾರ ಆಗಬೇಕು, ಉದ್ಧಾರ ಮಾಡಿ. ಸರ್ಕಾರದ ಕೆಲಸ ಏನು? ನೀವು ಉದ್ಧಾರ ಆಗಿ ಮಾಡಿ ಅಂತ ಜನಕ್ಕೆ ಕರೆ ಕೊಟ್ರೆ ಅಲ್ಲ, ಸರ್ಕಾರ ನಾವು ಇಷ್ಟು ಕೋಟಿ ಕೊಡ್ತೇವೆ. ನಾನು ಕಂಪೇರ್ ಮಾಡಕ್ ಹೋಗಲ್ಲ, ನಿಮ್ಮ ಮುಸಲ್ಮಾನರಿಗೆ ಎಷ್ಟು ಕೊಟ್ರಿ, ಬೇರೆಯವ್ರಿಗೆ ಎಷ್ಟು ಕೊಟ್ರಿ ಕಂಪೇರ್ ಮಾಡಕ್ ಹೋಗಲ್ಲ ನಾನು. ನೀವು ಹೇಳಿದಿರಲ್ಲ ಶೃಂಗೇರಿ ಮಠಕ್ಕೆ ಬಂದು ಎಲ್ಲ ಮಠ ಮಂದಿರಗಳಿಗೂ ಕೂಡ ಇವತ್ತು ಬೆಂಬಲ ಕೊಡಬೇಕು. ಅಲ್ಲಿಂದಲೇ ಸಂಸ್ಕೃತಿ ಸಿಗತ್ತೆ, ಅಲ್ಲಿಂದಲೇ ಸಂಸ್ಕಾರ ಸಿಗತ್ತೆ. ಬರೀ ಭಾಷಣಕ್ಕೋಸ್ಕರ ಇರೋದೇ ನಿಮ್ಮ ಮಾತು. ಸರ್ಕಾರ ಈ ಬಜೆಟ್ನಲ್ಲಿ ಇಷ್ಟು ಸಾವಿರ ಕೋಟಿ ಸಣ್ಣ ಸಣ್ಣ ಮಠಗಳಿಗೆ, ಇವರೆಲ್ಲ ಜಾತಿಯ ಹೆಸರು ಹೇಳಿದ್ರು, ಆ ಎಲ್ಲ ಮಠಕ್ಕೂ ಇವರು ಸಾಧು ಸಂತರಿದ್ದಾರೆ, ಸ್ವಾಮೀಜಿ ಇದ್ದಾರೆ. ಅವ್ರ ಕತೆ ಏನು? ಬಸ್ಸಲ್ಲಿ ಓಡಾಡ್ಬೇಕಾ, ಗುಡಿಸಲಲ್ಲಿ ವಾಸ ಮಾಡ್ಬೇಕಾ? ಅವ್ರಿಗೆ ಕೊಟ್ರೆ ಒಂದು ಒಳ್ಳೆ ಶಾಲೆ ಕಟ್ಟಿಸ್ತಾರೆ, ಅವ್ರಿಗೆ ಕೊಟ್ರೆ ಹಾಸ್ಟೆಲ್ ಮಾಡ್ತಾರೆ, ಅವ್ರಿಗೆ ಕೊಟ್ರೆ ಆಸ್ಪತ್ರೆ ಮಾಡ್ತಾರೆ. ಸರ್ಕಾರ ಮಾಡೋ ಕೆಲಸ ಅವ್ರು ಮಾಡ್ತಾರೆ, ಇನ್ನು ನಾವು ಕೊಟ್ಟಿದ್ದು ಮಾಡಿದ್ದಾರೆ. ನನ್ನ ಆ ಉದ್ದೇಶ ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಯಾವುದು ನನಗೆ ಫೋನ್ ಮಾಡಿದ್ರು, ಅಲ್ಲಿಂದ ಫೋನೇ ತಗೊಂಡಿಲ್ಲ. ಯಾಕೆ ಮಾಡಿರ್ತಾರೆ? ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನನ್ಗೆ ಫೋನ್ ಮಾಡಿದ್ರು. ಯಾಕೆ ಫೋನ್ ಮಾಡ್ತಾರೆ?
Secretary.
ನಾನು ಹೇಳಕ್ ಹೊರಟಿರೋದು ಈ ಪಕ್ಷದ ಭಾರತೀಯ ಜನತಾ ಪಕ್ಷ ಸಿದ್ಧಾಂತ ಇದೆಯಲ್ಲ, ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಬಲಿದಾನ ಮಾಡಿದ್ರು ಈ ಪಕ್ಷಕ್ಕೋಸ್ಕರ. ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರ ಕಗ್ಗೊಲೆ ಆಯ್ತು ಈ ಪಕ್ಷಕ್ಕೋಸ್ಕರ. ಅವರೆಲ್ಲರ ಆದರ್ಶವನ್ನ ಇಟ್ಟುಕೊಂಡಂತ ಪಾರ್ಟಿ ಬಿಜೆಪಿ ಆಗಬೇಕು ಅನ್ನೋ ಉದ್ದೇಶ ನಂದು ಇದೆ. ಲಕ್ಷಾಂತರ ಕಾರ್ಯಕರ್ತರು ರಾಜ್ಯದಲ್ಲಿ ಇರೋದು, ದೇಶದಲ್ಲಿ ಇರೋದಿದೆ. ಇದು ಸರಿ ಹೋಗುತ್ತೆ, ಸರಿ ಹೋಗಲ್ಲ ಅಂತ ಹೇಳಲ್ಲ. ನಾವು ಬಿಜೆಪಿ ಬಿಟ್ಟು ಇನ್ನೆಲ್ಲ ಹೋಗ್ತೀನಿ ನಾನು? ಬೇಡ. ನಾನು ಭಾರತೀಯ ಜನತಾ ಪಾರ್ಟಿ ಮುಂಚೆ ಅಂತಾನೆ ಹೇಳ್ತೇನೆ, ಇದು ನನ್ನ ತಾಯಿ. ತಾಯಿ ಬಿಟ್ಟು ಯಾವ ತರ ಮಗ ಇರ್ತಾನೆ? ನಾನು ಅದಕ್ಕೋಸ್ಕರ ಹೇಳ್ತೇನೆ, ಈ ಪಕ್ಷದಲ್ಲಿ ಸಾಕಷ್ಟು ಗೊಂದಲ ಇದೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೊಂದಲ ಇದೆ.
ಸರ ಬರ್ತಾರೆ.
ಈ ಗೊಂದಲಗಳು ರಿಪೇರಿ ಆಗ್ಬೇಕು. ಇದು ಸ್ವಾತಂತ್ರ್ಯಕ್ಕೋಸ್ಕರ ಲಕ್ಷಾಂತರ ಯುವಕರು ಬಲಿದಾನ ಆಗಿದೆ, ಅವರೆಲ್ಲರೂ ಸ್ವರ್ಗದಲ್ಲಿದ್ದಾರೆ. ಆ ಬಲಿದಾನಕ್ಕೆ ಬೆಲೆ ಇದ್ದೇ ಇದೆ. ಇವ್ರ್ಯಾರೋ ತಮ್ಮ ಅಧಿಕಾರಕ್ಕೆ ಬಡದಾಡ್ತಿದ್ದಾರೆ ಅಂತ ತಕ್ಷಣ ಆ ಸ್ವಾತಂತ್ರ್ಯದ ಒಂದು ಇತಿಹಾಸ ಇದೆಯಲ್ಲ, ಅದು ಎಂದೆಂದೂ ಹಾಳಾಗಲ್ಲ. ಬುದ್ಧಿ ಭಗವಂತ ಇವರೆಲ್ಲರೂ ಕೊಟ್ಟೆ ಕೊಡ್ತಾನೆ. ಇಲ್ಲ ಕೇಂದ್ರ ನಾಯಕರು ಇವರು ಬುದ್ಧಿ ಬಡಂಗ್ ಮಾಡ್ತಾರೆ. ಎಲ್ಲ ಪೊಲಿಟಿಕಲ್ ಪಾರ್ಟಿ ಬೇಕು, ಖಂಡಿತ ಕೇಂದ್ರ ನಾಯಕರು ಬುದ್ಧಿ ಕೊಟ್ಟು ಅವರು ಕೂಡ ಇವ್ರಿಗೂ ಬುದ್ಧಿ ಕಲಿಸುವಂತ ಪ್ರಯತ್ನ ನಡೆಸ್ತಾರೆ. ಈಗಿನ ಅನೇಕ ಸಂದರ್ಭದಲ್ಲಿ ಯೋಚನೆ ಮಾಡಿದ್ರೆ ಕಾಂಗ್ರೆಸ್ನಲ್ಲಿ ಕೇಂದ್ರ ನಾಯಕರ ಪರಿಸ್ಥಿತಿ ಬುದ್ಧಿ ಇದೆಯಾ ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಬುದ್ಧಿನ ಕೊಡಂತ ಶಕ್ತಿ ಕೇಂದ್ರ ನಾಯಕರಿಗೆ ಬರ್ಲಿ, ಇಷ್ಟು ಮಾತ್ರ ಪ್ರಾರ್ಥನೆ. ಶತ್ರು ಅಂತಂದ್ರೆ ವ್ಯಕ್ತಿದು ಅಷ್ಟೇ ಅಲ್ಲ, CBI ಇರುತ್ತೆ, ಹೌದಲ್ಲ? ಅವುಗಳ ಕೆಲವರಿಗೆ ನಾನೇನು ಡಿ.ಕೆ. ಶಿವಕುಮಾರ್ಗೆ ಹೇಳ್ತೀನಿ, ದಯವಿಟ್ಟು ಅನ್ಕೋಬೇಡಿ. CBI IT department ಅಂತ ಇದ್ದಾಗೇನೆ ಅವ್ರಿಗೆ ಶಕ್ತಿ ಇಡಿ ಅಲ್ಲ, ಬರೀ ಶತ್ರು ಅಲ್ಲ, ಭೂತ ಕಂಡ ಕಂಡಾರ ಅವ್ರಿಗೆ. ಅದ್ರ ಸಂಹಾರ ಅಂತ ಹೊರಟಿದ್ದಾರೆ ಅವರು. ಅವ್ರಿಗೆ ನ್ಯಾಯ ಸಿಗ್ಲಿ ಅಂತ ಮಾತ್ರ ಹೇಳ್ತೀನಿ. ಪಾರ್ಟಿಗಳು ಶುರುವಾಗಿದ್ದು. ಆಮೇಲೆ ಬಂದು ಅವ್ರು ಹೇಳಿದ್ರು, ನಾನು ಏಕಾಂಗಿ, ಇವತ್ತು ಪೇಪರ್ನಲ್ಲಿ ಇದೆ, ನಾನು ಏಕಾಂಗಿ, ಯಾರಿಗೂ ನಾನು ಶಾಸಕರಿಗೆ ಬೆಂಬಲ ಕೊಡಿ ಅಂತ ಕೇಳಲ್ಲ, ಜನಗಳಿಗೆ ಕೇಳಲ್ಲ, ಕೇಂದ್ರ ಪಕ್ಷ ಏನ್ ಹೇಳ್ತಾರೆ ತೀರ್ಮಾನ ಮಾಡಿದ್ದೀವಿ. ಇದು ನಾನು ಅದಕ್ಕೋಸ್ಕರ ಹೇಳಿದೆ, ಗಂಟ್ಲಿಂದ ಮಾತ್ರ ಆಗ್ಬಾರ್ದು, ಹೃದಯಾಂತರಾಳದಿಂದ ಬರಬೇಕು. ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧ. ಪಕ್ಷದಲ್ಲಿ ತೀರ್ಮಾನ ಆಗಂತ ಈ ಸಂದರ್ಭ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಉದಾಹರಣೆಗೆ ಭಾರತೀಯ ಜನತಾ ಪಾರ್ಟಿನಲ್ಲೂ ಕೂಡ ಸಾಕಷ್ಟು ಗೊಂದಲ ಇದೆ. ಇತ್ಲ ಯತ್ನಾಳ್ ಅವ್ರದ್ದು ಒಂದು ಗುಂಪು ಸಪರೇಟ್ ಆಗಿ ಅವ್ರ ಪ್ರಯತ್ನ ನಡೆಸ್ತಾ ಇದ್ದಾರೆ, ಇತ್ತ ವಿಜೇಂದ್ರ ಅವ್ರ ಗುಂಪು ಅವರು ಒಂದು ಪ್ರತ್ಯೇಕ ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳಿದೆ, ನಾ ಬರೀ ಕಾಂಗ್ರೆಸ್ ಟೀಕೆ ಮಾಡ್ತಿಲ್ಲ, ಎಲ್ಲಾ ಪೊಲಿಟಿಕಲ್ ಪಾರ್ಟಿನಲ್ಲೂ ಇವತ್ತಿನ ಸ್ಥಿತಿ ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಎಂದೂ ಆಗಿಲ್ಲ. ಇದನ್ನ ಕೇಂದ್ರದ ಅವ್ರ ನಾಯಕರು ತೀರ್ಮಾನ ಮಾಡಿ. ಕರ್ನಾಟಕ ರಾಜ್ಯದ ರಾಜಕೀಯ ಬಹಳ ಗೊಂದಲದ ಸ್ಥಿತಿಲಿದೆ. ಎಲ್ಲಾ ಪಕ್ಷದಲ್ಲೂ ಗೊಂದಲ, ಗುಂಪುಗಾರಿಕೆ. ಇವತ್ತು ಮೊನ್ನೆ ನಂಗೆ ಆಶ್ಚರ್ಯ ಆಗಿತ್ತು, ಡಿ.ಕೆ. ಶಿವಕುಮಾರ್ ನಾನು ಒಬ್ಬಂಟಿಗನಾಗಿರ್ತೇನೆ, ನಾನು ಯಾವ ಕಾರ್ಯಕರ್ತರ ಹತ್ರ ಹೋಗಲ್ಲ, ಯಾವ ಶಾಸಕರಿಗೂ ಕೇಳಲ್ಲ, ಅವ್ರ ತೀರ್ಮಾನ ಪಕ್ಷ ತೀರ್ಮಾನ ಮಾಡಲಿ, ಇದು ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇಷ್ಟಕ್ಕೆ ನಿಲ್ಲತ್ತೆ ಅಂತ ಬರೀ ಏನು ಗಂಟ್ಲಿನ ಮೇಲೆ ಮಾತಾಡಬಾರ್ದು, ಒಳಗಡೆನೆ ಇದ್ಕೊಂಡು ಗುಂಪುಗಾರಿಕೆ ಮಾಡಿ ನೋಡಿ ಹೆಂಗಾಗಿದೆ ಅಂತಂದ್ರೆ, ಒಕ್ಕಲಿಗರೆಲ್ಲ ಒಟ್ಟಿಗೆ ಸೇರ್ಕೊಂಡು ಎಸ್.ಎಂ. ಕೃಷ್ಣ ಅಂತ ವ್ಯಕ್ತಿನ ಅವ್ರ ಹೆಸರು ದುರುಪಯೋಗ ಮಾಡ್ಕೋತಾರೆ, ಅವ್ರದ್ದು ಎಂತ ಒಂದು ಕಾರ್ಯಕ್ರಮ ನಾವು ಮಾಡ್ತೀವಿ. ಈ ಕಡೆ ಹಿಂದುಳಿದವರು, ದಲಿತರು ನಾವೆಲ್ಲ ಒಟ್ಟಿಗೆ ಸೇರ್ಕೋತೀವಿ ಅಂತ ಹೇಳ್ತಾರೆ. ಯಾಕೆ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗದ ಶಾಂತಿಯ ತೋಟ ಈ ಮಾತು ಹೇಳ್ತಾ ಇದ್ದಾರೆ. ಆದ್ರೆ ಜಾತಿ ವಿಷಬೀಜ ಕಾಂಗ್ರೆಸ್ ಪಕ್ಷದಲ್ಲಿ ಸಿಕ್ಕಾಪಟ್ಟೆ ಬಂದೋಗಿದೆ. ಮುಖ್ಯಮಂತ್ರಿ ನಮ್ಮ ಜಾತಿಯನ್ನಾಗಬೇಕು, ಮುಖ್ಯಮಂತ್ರಿ ನಮ್ಮ ಜಾತಿಯನ್ನಾಗಬೇಕು. ನೀವು ಜನಗಳಿಗೇನು ಬುದ್ಧಿ ಹೇಳೋದಿದ್ದೀರಿ? ಇದು ಕಾಂಗ್ರೆಸ್ ಪಕ್ಷದ ಸ್ಥಿತಿ ನೋಡ್ಬಿಟ್ರೆ ಆ ಮಹಾತ್ಮ ಗಾಂಧೀಜಿ ಇವತ್ತೇನು ಬದುಕಿದ್ದಿದ್ರೆ ನೇಣು ಬಂದಿದ್ರೇನೋ. ಇಷ್ಟು ಜಾತಿವಾದ ಇದು ಒಳ್ಳೇದಲ್ಲ. ಅವ್ರು ಕಾಂಗ್ರೆಸ್ ಪಕ್ಷವೂ ಒಂದು ಪಕ್ಷ ಇದೆ, ಅವರು ಕೂತು ಸಂಬಂಧಪಟ್ಟವ್ರು ಕರೆದು ಚರ್ಚೆ ಮಾಡಿ ಯಾರು ಮುಖ್ಯಮಂತ್ರಿ ಮಾಡ್ತಾರೋ ಮಾಡ್ಲಿ ಅವರು, ಇಲ್ಲ ಶಾಸಕರು ಕೂರಿಸಿ. ಟಿ ರವಿ ಅವರಿಗೆ ಬೆದರಿಕೆ ಪತ್ರಗಳು, ನಿಮಗೂ ಕೊಲೆ ಮಾಡ್ತೇವೆ, ನಿಮ್ಮ ಮಗನು ಕೈ ಕಾಲು ಎಲ್ಲ ಮನೆ ನುಗ್ಗಿ ತುಂಡು ತುಂಡು ಮಾಡ್ತೇವೆ, ಈ ರೀತಿ ಬೆದರಿಕೆ ಪತ್ರ ಬಂದಿರೋದು ನೋಡಿದ್ರೆ ನಾವು ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿದ್ದೀವಿ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೈ ಕಾಲು ಕಡಿತೀವಿ ಅನ್ನೋಂಥ ಬೆದರಿಕೆ ಪತ್ರ ಬರುವಂತ ಗೂಂಡಾ ರಾಜ್ಯ ಆಗ್ತಾ ಇದೆ ಕರ್ನಾಟಕ.
ಇದು ಯಾವ ಕಾರಣಕ್ಕೂ ಇದು ಒಳ್ಳೇದಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಸಿಟಿ ರವಿಗೆ ಸಂಪೂರ್ಣವಾದ ಭದ್ರತೆ ಅವ್ರಿಗೆ ಕೊಡಬೇಕು. ಯಾವ ಕ್ಯಾಟಗರಿಯಲ್ಲಿ ಕೊಡಬೇಕು, ಏನು ಕತೆ ನನಗೆ ಗೊತ್ತಿಲ್ಲ. ಹಿಂದೆ ಇದೇ ರೀತಿ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ತನಿಖೆ ಆಗಿ ನಾನು ನಿರ್ದೋಷಿ ಅಂತ ತೀರ್ಮಾನ ಆದಂಥ ಸಂದರ್ಭದಲ್ಲಿ ಆಗ ನನಗೆ ವೈ ಕ್ಯಾಟಗರಿ ಕೊಟ್ಟಿದ್ದಾರೆ. ನನಗೆ ಇವತ್ತಿಗೂ ಕೂಡ ವೈ ಕ್ಯಾಟಗರಿ ಅಂತ ರಾಜ್ಯ ಸರ್ಕಾರ ವೈ ಕ್ಯಾಟಗರಿ ಕೊಟ್ಟು ನಮಗೆ ಈಗ ರಕ್ಷಣೆ ಕೊಡ್ತಾ ಇದ್ದಾರೆ. ನಾನು ಇಲ್ಲ ಅನ್ನಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಸಿಟಿ ರವಿಗೆ ಈ ರೀತಿ ಬೆದರಿಕೆ ಪತ್ರ, ಅವ್ರ ಮಗನ್ನ ಕೈಕಾಲು ಕಡಿತೀವಿ ಅಂತ ಹೇಳ್ತಾ ಇರೋದು ನಿಜಕ್ಕೂ ಕೂಡ ಗೂಂಡಾ ರಾಜ್ಯ ಆಗೋದಕ್ಕೆ ಮಾನ್ಯ ಪರಮೇಶ್ವರ್ ಅವರೇ, ಗೃಹ ಮಂತ್ರಿಗಳೇ, ಇದನ್ನು ಬಿಡಬೇಡಿ. ಯಾರು ಈ ರೀತಿ ಪತ್ರ ಬರೆದಿದ್ದಾರೆ ಅವ್ರ ಬಗ್ಗೆ ತಕ್ಷಣ ಕ್ರಮ ತಗೊಂಡು ತನಿಖೆ ಮಾಡಿ ಕ್ರಮ ತಗೊಳ್ಳಿ. ಎರಡನೇದು, ಸಿಟಿ ರವಿಯವರ ರಕ್ಷಣೆ ಕೊಡೋಕ್ಕೆ, ಅವ್ರ ಮನೆಗೆ ರಕ್ಷಣೆ ಕೊಡೋದಕ್ಕೆ ತುರ್ತು ಗಮನ ಕೊಡಬೇಕು. ಪರಿಷತ್ತಿನ ನಡೆದ ಸಿಟಿ ರವಿ ಕೇಸನ್ನ ಸಿಐಡಿಗೆ ವಹಿಸಿದ್ದೇಕೆ?
ವಹಿಸಿ ಸದನ ಸಾರ್ವಭೌಮತ್ವನ ಹಾಳು ಮಾಡೋದು.
ಇದು ಸದನದ ಸಾರ್ವಭೌಮತ್ವನೇ, ಇದು ಕಥೆ ಏನು ಅನ್ನೋದನ್ನ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಸಭಾಪತಿಗಳು. ನಮ್ಮ ರಾಜ್ಯದ ಇತಿಹಾಸದಲ್ಲೇನೆ ಸಭಾಪತಿಗಳು ನೊಂದುಕೊಂಡು ಸರ್ಕಾರಕ್ಕೆ ಪತ್ರ ಬರೀತಾ ಇರೋದು ಮೊದಲನೇ ಬಾರಿ. ವಿಧಾನಮಂಡಲ ಆ ಒಂದು ಪ್ರಿಮಿಸಸ್ ಏನಿದೆ, ಇದು ಸಭಾಪತಿಗಳ ಸಂಪೂರ್ಣ ಸಾರ್ವಭೌಮತ್ವ ಅವ್ರದೇನೆ. ಅವರು ಇನ್ನೊಂದು ಹೇಳಿದ್ದಾರೆ, ನಾನು ರೂಲಿಂಗ್ ಕೊಟ್ಟಾಗಿದ್ಮೇಲೆ ಇವರು ಯಾವ ಲೆಕ್ಕದಲ್ಲಿ ಇವರು ಸಿಐಡಿ ಒಪ್ಪಿಸಿದ್ರು. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಸಂವಿಧಾನ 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 ಅನ್ನೋದನ್ನ ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ವಿರೋಧ ಪಕ್ಷದ ನಾಯಕರು ಎಲ್ಲರೂ ಹೇಳ್ತಾ ಇರೋಂಥ ಸಂದರ್ಭದಲ್ಲಿ ಈಗ ಸಂವಿಧಾನದ ಬಗ್ಗೆನೇ ಇಡೀ ದೇಶದಲ್ಲೇ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಪಾರ್ಲಿಮೆಂಟ್ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಯಿತು. ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂವಿಧಾನದ ಬಗ್ಗೆನೇ ಎಲ್ಲಾ ಕಡೆನೂ ಕೂಡ ಇವತ್ತು ಸಭೆಗಳು ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಆ ಸಂವಿಧಾನಕ್ಕೇನೆ ದ್ರೋಹ ಆಗೋ ರೀತಿಯಲ್ಲಿ ಸಿಐಡಿಗೆ ವಿಧಾನ ಪರಿಷತ್ನಲ್ಲಿ ನಡೆದಂತಹ ಘಟನೆಯನ್ನ, ಸಿಟಿ ರವಿಯ ಕೇಸನ್ನ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಕೇಸನ್ನ ಅವರು ಸಿಐಡಿ ಕೊಟ್ಟಿರೋದು ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ನಾನು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಕ್ಕೆ ಇಷ್ಟಪಡ್ತೇನೆ, ಈಗಾಗಲೇ ನಿಮಗೆ ಅನೇಕ ಕಪ್ಪು ಚುಕ್ಕಿಗಳು ಬೀಳ್ತಾ ಇದೆ. ನಾನು ವಿವರಕ್ಕೆ ಹೋಗಲ್ಲ ಯಾವ ಕಪ್ಪು ಚುಕ್ಕಿ ನಿಮಗೆ ಬೀಳ್ತಾ ಇದೆ ಅಂತ. ಆದರೆ ಈ ಸಂವಿಧಾನವನ್ನು ಕೂಡ ಇವರು ನುಂಗಿ ನೀರು ಕುಡಿದ್ರು ಅನ್ನಂತ ಒಂದು ಆಪಾದನೆ ದಯವಿಟ್ಟು ಒಳಗಾಗ್ಬಿಡಿ. ತಕ್ಷಣ ಅದನ್ನ ಸಭಾಪತಿಗಳ ಜೊತೆ ಚರ್ಚೆ ಮಾಡಿ ಅವ್ರು ಏನ್ ತೀರ್ಮಾನ ತಗೊಂತಾರೋ ಅದಕ್ಕೆ ಭದ್ರ ಆಗ್ಬೇಕು. ಮೊದಲನೇ ಗೊತ್ತಾಗ್ಬೇಕು, ಅದು ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ಬೇಕು. ಎಲ್ಲಾ ಸಮಾಜದಲ್ಲೂ ಕೂಡ ಎಕ್ಸ್ಪರ್ಟ್ಸ್ ಇದ್ದಾರೆ, ಆ ಚರ್ಚೆ ಆಗಲಿ, ವಿಧಾನಮಂಡಲದಲ್ಲೂ ಚರ್ಚೆ ಆಗಲಿ, ಎಲ್ಲ ಪೊಲಿಟಿಕಲ್ ಪಾರ್ಟಿಯಲ್ಲೂ ಕೂಡ ನಾವು ಇಡೀ ಸಮಾಜಕ್ಕೆ ಒಳ್ಳೇದ್ ಮಾಡ್ತೀವಿ ಅನ್ನೋಂಥದ್ದು ಮುಕ್ತ ಕಂಠದಿಂದ ಇದು ಚರ್ಚೆ ಆಗ್ಬೇಕು. ಇಲ್ಲ ಏನಾಗುತ್ತೆ, ನಾವು ಕೂಡ ಒಂದು ಪಕ್ಷದ ಪರವಾಗಿ, ಒಂದು ಜಾತಿ ಪರವಾಗಿ ನಾವಿದ್ದೀವಿ, ಇನ್ನೊಂದು ಜಾತಿ ವಿರುದ್ಧವಾಗಿದ್ದೀವಿ. ಆ ಜಾತಿ ಓಟ್ಗಳನ್ನ ನಾವು ತಗೋಬೇಕು. ಆ ಲೆಕ್ಕದಲ್ಲಿ ಇದನ್ನ ವಿರೋಧ ಮಾಡ್ತೀವಿ, ಪರ ಇರ್ತೀವಿ, ಇದು ಒಳ್ಳೇದಲ್ಲ.
ತಿದ್ದುಪಡಿ ಮಾಡಬೇಕು, ತಿದ್ದುಪಡಿ ಮಾಡಲಿ ಅನ್ನೋಂಥ ಮಾತಿನ ಸಂದರ್ಭ ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿ ವಿರೋಧ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು 7 ವರ್ಷದ ಕೆಳಗೆ ನಾನು ವಿರೋಧ ಪಕ್ಷದ ನಾಯಕನಾದಾಗಿಂದನೂ ವಿಧಾನ ಪರಿಷತ್ನಲ್ಲಿ ಹೇಳ್ತಾ ಬಂದರು, ನಾವು ಇವತ್ತು ಮಂಡನೆ ಮಾಡ್ತೀವಿ, ಇವತ್ತು ಮಂಡನೆ ಮಾಡ್ತೀವಿ, ಇವತ್ತು ಮಂಡನೆ ಮಾಡ್ತೀವಿ ಅಂತ. ಇದು ಒಂದು ರೀತಿಯ ನಾಳೆ ಬಾ ಅನ್ನೋಂಥ ರೂಪ ಆಗೋಗಿದೆ. ಯಾವ ಕಾರಣಕ್ಕೂ ಇದಾಗಬಾರ್ದು. ಮುಖ್ಯಮಂತ್ರಿಗಳು ದೃಢವಾದ ನಿರ್ಣಯವನ್ನ ತಗೊಂಡು ಈ ಸಚಿವ ಸಂಪುಟದಲ್ಲಿ ಅದು ತರಲಿ, ಇದು ನನ್ನ ಮೊದಲನೇ ಒತ್ತಾಯ. ಎರಡನೇದು, ಅದಾದ ನಂತರ ಮುಕ್ತವಾಗಿ ಎಲ್ಲಾ ಸಮಾಜವೂ ಚರ್ಚೆ ಮಾಡಲಿ. ತಿದ್ದುಪಡಿ ಖಂಡಿತ ಮಾಡಬೇಕು, ತಿದ್ದುಪಡಿ ಮಾಡೋಣ. ಇಲ್ಲ ಅಂತಂದ್ರೆ ಇದು ಬಹಳ ಅನ್ಯಾಯ ಆಗುತ್ತೆ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ನಾನು ತರ್ತೀನಿ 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 ಅಂತ ಅಂದ್ಕೊಂಡು ಹೇಳ್ತಾ ಕೂತ್ಕೊಳ್ಳೋದು ಒಳ್ಳೇದಲ್ಲ. ಇಮ್ಮಿಡಿಯೇಟ್ ಆಗಿ ಇದನ್ನ ನಾಳೆ ಗುರುವಾರದ ಸಭೆಯಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ತರ್ತೀನಿ ಅಂತ ಹೇಳಿದರೆ ಅದು ತರಲೇಬೇಕು ಅನ್ನೋಂಥ ಒತ್ತಾಯವನ್ನು ನಾನು ಈ ಸಂದರ್ಭ ಮಾಡ್ತೀನಿ. ಈಗಲೇ ಮಾಡಕ್ ಹೋಗ್ಬಾರ್ದು. ಸಚಿವ ಸಂಪುಟದ ಮುಂದೆ ಅವ್ರು ಮಂಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ, ಮಂಡಿಸ್ಲೇಬೇಕು, ಇದು ನನ್ನ ಒತ್ತಾಯ. ಅದಾದ ನಂತರ ಮುಕ್ತವಾಗಿ ಚರ್ಚೆ ಆಗಲಿ. ಕರ್ನಾಟಕ ರಾಜ್ಯದ ಮುಂದುವರೆದ ಸಮಾಜ ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ಒಕ್ಕಲಿಗರು ಹೇಳ್ತಾ ಇದ್ದಾರೆ, ವೀರಶೈವರು ಹೇಳ್ತಾ ಇದ್ದಾರೆ, ಅನೇಕರು ಹೇಳ್ತಾ ಇದ್ದಾರೆ. ಇದು ಅನೇಕ ಹಿಂದುಳಿದವರು ಇಮಿಡಿಯೇಟ್ ಮಾಡಬೇಕು, ನಮ್ಗೆ ಅನುಕೂಲ ಆಗುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಅದು ವರದಿ ಮುಂಚೆ ಸಚಿವ ಸಂಪುಟದ ಮುಂದೆ ಬಂದು ಚರ್ಚೆ ಶುರು ಆಗಲಿ. ಚರ್ಚೆ ಶುರು ಆದ್ಮೇಲೆ ತಿದ್ದುಪಡಿ ಮಾಡೋದಕ್ಕೂ ಸಾಕಷ್ಟು ಅವಕಾಶ ಇದೆ. ಅದು ಬಿಟ್ಟು ಇಷ್ಟೊಂದು 160 ಕೋಟಿ ಬಡ ಜನರ ದುಡ್ಡನ್ನ ಖರ್ಚು ಮಾಡಿ, ಮತ್ತೆ ಎಲ್ಲಾ ಪಕ್ಷವೂ ಕೂಡ, ಭಾರತೀಯ ಜನತಾ ಪಾರ್ಟಿಯೂ ಕೂಡ ಇದು ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಸ್ವಾಗತ ಮಾಡ್ತಾ ಇದೆ, ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ಪಕ್ಷವು ರಾಷ್ಟ್ರ ಮಟ್ಟದಲ್ಲಿ ಹೇಳ್ತಿದ್ದಾರೆ ಇದು ಜಾತಿ ಜನಗಣತಿ ಬಗ್ಗೆ. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಸುಮಾರು 180 ಕೋಟಿ ರೂಪಾಯಿಯಷ್ಟು ಖರ್ಚು ಮಾಡಿ ಕಾಂತರಾಜ್ ವರದಿ, ಅದಾದ ನಂತರ ಡಾಕ್ಟರ್ ಜಯಪ್ರಕಾಶ್ ಹೆಗ್ಗಡೆಯವರು ಇವರೆಲ್ಲರೂ ಸೇರಿಕೊಂಡು ವರದಿಯನ್ನ ಮಂಡನೆ ಮಾಡಬೇಕು ಅನ್ನೋದು ಮತ್ತೆ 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 ಅವ್ರು ಹೇಳ್ತಾ ಇದ್ದಾರೆ. ಜಾತಿ ಜನಗಣತಿ ಬಗ್ಗೆ ಇವಾಗಿನ ತನಕ ಕೂಡ ಅದರಲ್ಲಿ ಆ ವರದಿಯಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಅದಕ್ಕಾಗ್ಲೇನೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.